Hi guys, welcome back to my YouTube vlog. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಸಂಜೆ ಮೇಲೆ ವಾಕ್ ಬಂದಿದ್ವಿ, ಆಚೆ ಸ್ವಲ್ಪ ಓಡಾಡ್ಕೊಂಬರೋಣ ಅಂತ ಹೇಳ್ಬಿಟ್ಟು. ಸೊ ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ನಲ್ಲ, ಸುತ್ತಮುತ್ತ ಎಲ್ಲ ಈ ಲೇಔಟ್ಗಳೆಲ್ಲ ಆಗ್ತಿದೆ, ದೊಡ್ಡ ದೊಡ್ಡ ರಾಜಕಾಲುವೆ ಎಲ್ಲ ಆಗ್ತಿದೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಈ ಕಡೆನೇ ವಾಕ್ ಮಾಡ್ಕೊಂಬಂದೆ, ಸ್ವಲ್ಪ ಲೇಔಟ್ ಕಡೆನೇ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು. ಯಾಕಂತಂದರೆ ಆ ಕಡೆ ಎಲ್ಲ ಗಾಡಿ ಎಲ್ಲ ಜಾಸ್ತಿ ಓಡಾಡೋದಿಲ್ಲ, ವಾತಾವರಣವೂ ತುಂಬ ಚೆನ್ನಾಗಿರುತ್ತೆ, ಮತ್ತು ಸ್ವಲ್ಪ ಫ್ರೀಯಾಗಿ ಆರಾಮಾಗಿ ಓಡಾಡ್ಕೊಂಬರ್ಬೋದು ಅಂತ ಹೇಳ್ಬಿಟ್ಟು ಹೋಗಿದ್ವಿ. ಸೊ ನಾನು ಪಾಪು ಇಬ್ಬರೇ ಹೋಗಿದ್ದು, ನಮ್ಮ ಮನೆಯವ್ರು ಬಂದಿರಲಿಲ್ಲ. ಅವ್ರು ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ, ನಾನು ಬರಲ್ಲ, ನೀವು ಹೋಗ್ಬಿಟ್ಟು ಬನ್ನಿರಿ ಅಂತ ಹೇಳಿದರು. ಸೊ ಹಂಗಾಗಿ ನಾನು ಪಪ್ಪು ಇಬ್ಬರನ್ನೇ ಬಂದಿದ್ವಿ. ಈ ಕಡೆ ಎಲ್ಲ ಜಾಸ್ತಿ ಗಾಡಿಗಳು ಸಹ ಓಡಾಡೋದಿಲ್ಲ, ಯಾಕಂತಂದರೆ ಇನ್ನೂ ಪೂರ್ತಿ ಫಿನಿಶ್ ಆಗಿಲ್ಲ. ಒಂದೊಂದು ಗಾಡಿಗಳು ಇಲ್ಲೇ ಲೋಕಲ್ ಇರುತ್ತಲ್ಲ, ಅಲ್ಲಲ್ಲೇ ಬಾಡಿಗೆ ಇರೋರು ಅಷ್ಟೇ ಜನ ಓಡಾಡೋದು, ಒಂದು ಎರಡು ಗಾಡಿ ಓಡಾಡ್ಬೋದು ಅಷ್ಟೇ, ಜಾಸ್ತಿ ಗಾಡಿಗಳು ಓಡಾಡೋದಿಲ್ಲ. ಎಲ್ಲ ಫುಲ್ಲು ಲೇಔಟ್ ಆಗಿದೆ. ಮುಂಚೆ ಇದೆಲ್ಲ ಫುಲ್ಲು ನಾವು ಸ್ಟಾರ್ಟಿಂಗ್ ಬಂದಾಗ ಫುಲ್ಲು ಕೆರೆ ಇತ್ತು. ಈ ಜಾಗದಲ್ಲಿ ಬಂದು location ಕೂಡ ಕರೆಕ್ಟಾಗಿ ತೋರಿಸೋದಿಲ್ಲ. ಈ ಕಡೆ ಇಲ್ಲಿ ಬಂದು ನಿಂತಿದ್ವಿ ನಾವು ಫಸ್ಟು ನಾವು ಈ ಮನೆಗೆ ಬರಬೇಕಾದ್ರೆ. ಸೊ ಐಟಮ್ಸ್ ಎಲ್ಲ ತುಂಬಿಕೊಂಡು ಗಾಡಿಗೆ ಬಂದಿದ್ವಿ. ಕರೆಕ್ಟಾಗಿ ಬಂದು ಈ ಜಾಗದಲ್ಲಿ ನಿಂತಿದ್ವಿ. ಇಲ್ಲಿ ರೋಡ್ ಕೂಡ ಇರಲಿಲ್ಲ ಆ ಟೈಮಲ್ಲಿ. ಅದಾದಮೇಲೆ ನಮಗೆ ಮನೆ ತೋರಿಸಿದ್ರಲ್ಲ, ಅವರೇ ಬಂದಿದ್ರು ಪಾಪ ಕರ್ಕೊಂಡು ಹೋಗೋದಕ್ಕೆ, ಮನೆ ಹತ್ರ ಕರ್ಕೊಂಬರೋದಕ್ಕೆ ಅಂತ ಹೇಳ್ಬಿಟ್ಟು. ಈ ಕಡೆ ಸ್ಟಾರ್ಟಿಂಗ್ ಬಂದಾಗ ನನಗಂತೂ ಯಪ್ಪ ಎಲ್ಲಿ ಬಂದ್ವಪ್ಪ, ಇಷ್ಟೊಂದು ಒಳ್ಳೆ ಕಾಡು ಥರ ಇದೆ ಅಂತ ಅನ್ನಿಸ್ಬಿಟ್ಟಿತ್ತು. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ಇಂಪ್ರೂವ್ ಆಗ್ತಿದೆ. ಮತ್ತು ಫುಲ್ಲು ಇವಾಗ ಲೇಔಟ್ ಮಾಡಿರೋದ್ರಿಂದ ಕೆರೆ ಕೂಡ ಫುಲ್ಲು ಲೇಔಟ್ ಮಾಡುವಾಗ ಹಾಕ್ಬಿಟ್ಟಿದ್ದಾರೆ. ಸ್ವಲ್ಪ ಅಂದರೆ ಕೆರೆಗೆ ಸ್ವಲ್ಪ ಜಾಗ ಬಿಟ್ಟಿದ್ದಾರೆ, ಇನ್ನು ಮಿಕ್ಕಿದೆಲ್ಲ ಫುಲ್ಲು ಲೇಔಟ್ ಆಗಿದೆ. ತುಂಬ ಚೆನ್ನಾಗಿದೆ ಜಾಗ ಕೂಡ. ಆಲ್ಮೋಸ್ಟ್ ನಾವಿರೋ ಜಾಗದಿಂದ ಹತ್ತತ್ರ ಒಂದು 3-4 ಕಿಲೋಮೀಟ್ರ್ ದೂರನೇ ಬಂದಿದೆ ನಡ್ಕೊಂಡು ನಡ್ಕೊಂಡು. ಯಾಕಂತಂದರೆ ಜಾಗ ಕೂಡ ವಾಕ್ ಮಾಡೋದಕ್ಕೆ ತುಂಬ ಚೆನ್ನಾಗಿತ್ತು. ಸೊ ಹಂಗಾಗಿ ಪಾಪನೂ ಆರಾಮಾಗಿ ಆಟ ಆಡ್ಕೊಂಡು ಬರ್ತಿದ್ದ, ಅವನು ಕೂಡ ಎತ್ಕೊ ಅಂತಲೂ ಸಹ ಕೇಳ್ತಾ ಇರಲಿಲ್ಲ, ಅವನು ಆರಾಮಾಗಿ ನಡ್ಕೊಂಡು ಬರ್ತಿದ್ದ ಆಟ ಆಡಿಕೊಂಡು. ಹಂಗಾಗಿ ನಾನು ಕೂಡ ಸ್ವಲ್ಪ ದೂರ ಬಂದಿದ್ದೆ. ಆಲ್ಮೋಸ್ಟು ಈ ಕಡೆ ಲಕ್ಷ್ಮೀಪುರ ಕ್ರಾಸ್ ಅಂತ ಇದೆ, ಅಲ್ಲಿವರೆಗೂ ಬಂದಿದ್ವಿ. ಯಾಕಂದರೆ ನಮ್ಮ ಮನೆಯಿಂದ ತುಂಬ ಹತ್ರ ಥರ ಮಾಡಿಬಿಟ್ಟಿದ್ದಾರೆ ಜಾಗನ, ಫುಲ್ಲು ಆರಾಮಾಗಿ ನಡ್ಕೊಂಡೇ ಬರ್ಬೋದು ಆ ಥರ ಮಾಡಿದ್ದಾರೆ. ಇನ್ನು ಈ ಕಡೆ ಎಲ್ಲ ಹಸು ಎಲ್ಲ ಬರ್ತಿದ್ನಲ್ಲ, ಇವನು ತೋರಿಸ್ಕೊಂಡು ಹೇಳ್ತಿದ್ದೆ, ಅಮ್ಮ ನಮ್ಮ ಮನೆ ಹತ್ರ ಬರುತ್ತಲ್ಲ ಹಸು, ಅದು ಬಂದೈತೆ ನೋಡು, ಚಿಕ್ಕ ಪಾಪು ಕರ್ಕೊಂಬಂದೈತೆ ಅಂತ ಹೇಳ್ಬಿಟ್ಟು. ಸೊ ಹಂಗಾಗಿ ಇಲ್ಲೆಲ್ಲ ನೋಡಿಕೊಂಡು ಇವನು ಸ್ವಲ್ಪ ಆಟ ಆಡಿಸ್ಕೊಂಡು ತುಂಬ ಲೇಟಾಗೆ ಹೋದೆ ಮನೆಗೆ. ಆಲ್ಮೋಸ್ಟ್ ಒಂದು ನಾವು ಒಂದು 5:45ಗೇನೋ ಹೊರಟಿದ್ದಕ್ಕೆ ಮನೆಗೆ ಬರೋಷ್ಟೊತ್ತಿಗೆ 7 ಗಂಟೆ ಆಗಿತ್ತು. ಅಲ್ಲಿವರೆಗೂ ಆರಾಮಾಗಿ ವಾಕ್ ಮಾಡಿಕೊಂಡು ಮನೆಗೆ ಬಂದ್ವಿ. ಇನ್ನು ನಮ್ಮ ಮನೆಯವ್ರು ಸ್ವಲ್ಪ ಏನೋ ಅಮೌಂಟ್ ಹಿಡ್ಕೊಂಡು ಲೆಕ್ಕ ಹಾಕ್ತಾಯಿದ್ರು. ಹಂಗಾಗಿ ಇವನು ನಾನು ಕೌಂಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹಿಡ್ಕೊಂಡು ಕೂತಿದ್ದಾನೆ. ನಾನು ನನಗೆ ಕೊಡು ಅಂತಂದರೆ ಅವ್ನು ಕೊಡ್ತೀನಿ ತಗೋ ಅಂತ ಹೇಳ್ಬಿಟ್ಟು ಕೊಡೋಕೆ ಬರೋದು, ಮತ್ತೆ ವಾಪಸ್ ಎತ್ಕೊಳ್ಳೋದು ಹಂಗೆ ಮಾಡ್ತಿದ್ದ. ನಾನೇ ಕೌಂಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನನಗೆ ಸ್ವಲ್ಪ ದುಡ್ಡು ಎಣ್ಸೋದೆಲ್ಲ ರೂಢಿ ಮಾಡೋಣ ಅಂತ ಹೇಳ್ಬಿಟ್ಟು ಅವನ ಕೈಗೆ ಕೊಟ್ಟಿದ್ರು, ಕೌಂಟ್ ಮಾಡು ಅಂತ ಹೇಳ್ಬಿಟ್ಟು. ಅವರೇನೋ ಲೆಕ್ಕ ಹಾಕೊಂಡು ಕೂತ್ಕೊಂಡಿದ್ರು. ಇನ್ನು ಅವನು ಮಾತಾಡಿಸ್ಕೊಂಡು ಇನ್ನು ಅದಾದಮೇಲೆ ಅಡುಗೆ ಮಾಡೋಣ ಅಂತ ಹೇಳ್ಬಿಟ್ಟು ಬಂದೆ. ಸ್ವಲ್ಪ ಸಿಂಪಲಾಗಿ ಅಡುಗೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮೊಟ್ಟೆ ಬಿರಿಯಾನಿ ಮಾಡೋಣ ಅಂತ ಹೇಳಿ ರೆಡಿ ಮಾಡಿ ಇಟ್ಟಿದ್ದೀನಿ. ಇನ್ನು ನೈಟು ಆದಷ್ಟು ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಮಾಡ್ಕೊಳ್ಳೋಣ ಅಡುಗೆ ಅಂತ ಹೇಳ್ಬಿಟ್ಟು ಅಷ್ಟೇ. ಯಾಕಂತಂದರೆ ಎಷ್ಟೇ ಮಾಡಿದ್ರೂ ಬೆಳಗ್ಗೆ ಟೈಮ್ ಉಳ್ದೋಗ್ಬಿಡುತ್ತೆ, ಉಳಿದಿದ್ದು ಸುಮ್ಮನೆ ವೇಸ್ಟಾಗೇ ಬಿಸಾಕ್ತೀವಿ. ಸೊ ಹಂಗಾಗಿ ಆದಷ್ಟು ಕಡಿಮೆ ಮಾಡ್ಕೊಳ್ಳೋಣ ಅಡುಗೆಗಳನ್ನ ಅಂತ ಅಷ್ಟೇ. ಇನ್ನು ಮೊಟ್ಟೆ ಬಿರಿಯಾನಿ ಮಾಡೋದಕ್ಕೆ ಮೊಟ್ಟೆ ಕೂಡ ಬೇಯಿಸಿ ಇಟ್ಕೊಂಡಿದ್ದೀನಿ. ಇನ್ನು ಅದನ್ನೆಲ್ಲ ಹಚ್ಚಿ ರೆಡಿ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಮೊಟ್ಟೆ ಬೆಂದಿತ್ತು. ಸ್ವಲ್ಪ ಪಾತ್ರೆ ಎಲ್ಲ ಜೋಡಿಸೋದಿತ್ತು, ಜೋಡಿಸಿ ಅದಾದಮೇಲೆ ಅಡುಗೆ ಮನೇಲಿ ಸ್ವಲ್ಪ ಇದನ್ನೆಲ್ಲ ಒಲೆ ಎಲ್ಲ ನೀಟಾಗಿ ಒರೆಸ್ಕೊಂಡು ಮಾಡೋ ಅಷ್ಟರಲ್ಲಿ ಮೊಟ್ಟೆ ಕೂಡ ಬೆಂದಿತ್ತು. ಇನ್ನು ಅದನ್ನು ಮೊಟ್ಟೆ ಎಲ್ಲ ಸುಲಿದು ಎತ್ತಿಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನೀರಲ್ಲಿ ತಣ್ಣೀರು ಹಾಕ್ತಾಯಿದ್ದೀನಿ. ಅದಾದಮೇಲೆ ಇನ್ನು ಮೊಟ್ಟೆ ಬಿರಿಯಾನಿ ಮಾಡೋದಕ್ಕೆಲ್ಲ ಹಚ್ಚಿ ಇಟ್ಕೊಂಡಿದ್ದೆಲ್ಲ ಬೇಗ ಬೇಗ ಮಾಡಿಕೊಂಡೆ. ಸ್ವಲ್ಪ ಈ ಎಣ್ಣೆನ ನಾನು ಆದಷ್ಟು ಬೋಂಡ ಬಜ್ಜಿಗೆಲ್ಲ ಬಳಸಿರ್ತೀನಲ್ಲ, ಅದನ್ನು ಇದೊಂದು ಬಾಟಲಲ್ಲಿ ಎತ್ತಿಡ್ತೀನಿ. ಇನ್ನು ಚೆನ್ನಾಗಿರೋ ಎಣ್ಣೆ, ಇನ್ನೂ ಫ್ರೆಶ್ ಆಗಿರೋ ಎಣ್ಣೆ ಬಳಸಿಲ್ಲ ಅನ್ನೋದನ್ನು ಮಾತ್ರನ ಎಣ್ಣೆ ಬಾಟಲ್ಗೆ ಹಾಕ್ಕೊಂಡು ಎತ್ತಿಟ್ಕೊತೀನಿ. ಬಳಸಿರೋದನ್ನ ಇದ್ರೊಳಗೆ ಹಾಕಿ ಎತ್ತಿಟ್ಟಿರ್ತೀನಿ ಸೋಸ್ಬಿಟ್ಟು, ಯಾಕಂದರೆ ಗೊತ್ತಾಗುತ್ತೆ ಸ್ವಲ್ಪ ಬಳಸಿರೋ ಎಣ್ಣೆ ಫಸ್ಟ್ ಖಾಲಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಇಲ್ಲಾಂತಂದರೆ ಎರಡು ಮಿಕ್ಸ್ ಆಯಿತು ಅಂತಂದರೆ ಬಾಟಲ್ ಕೂಡ ತೊಳೆಯೋದಕ್ಕಾಗೋದಿಲ್ಲ, ಅದು ಎಣ್ಣೆ ಜಿಡ್ಡು ಹೋಗೋದಿಲ್ವಲ್ಲ ಬಳಸಿರೋದು. ಸೊ ಹಂಗಾಗಿ ಚಿಕ್ಕ ಬಾಟಲ್ಗೆ ಎತ್ತಿಟ್ಕೊತೀನಿ. ಆದಷ್ಟು ಬೋಂಡ ಬಜ್ಜಿ ಇದೆಲ್ಲ ಮಾಡಬೇಕಾದ್ರೆ ಎಣ್ಣೆ ಕಡಿಮೆನೇ ಬಳಸ್ಕೊಂಡೇ ಮಾಡ್ಕೊಳ್ತೀನಿ, ಬೇಗ 2 ದಿನಕ್ಕೆ ಖಾಲಿ ಆಗೋ ಥರ. ಯಾಕಂತಂದರೆ ರಿಯೂಸ್ ಮಾಡಬೇಕಾದ್ರೆ ಜಾಸ್ತಿ ಎಣ್ಣೆ ಹಾಕ್ಕೊಂಡು ನಾವು ಬೋಂಡ ಬಜ್ಜಿ ಕರೆದ್ಬಿಟ್ಟು ಮತ್ತೆ ಒಂದು ವಾರಾನ್ಗಟ್ಟಲೆ ಯೂಸ್ ಮಾಡೋದಕ್ಕಾಗೋದಿಲ್ಲ. ಒಂದು 2 ದಿನ ಯೂಸ್ ಮಾಡೋ ಥರ ಆಗೋ ಥರ ಮಾತ್ರನ ಎಣ್ಣೆ ಯೂಸ್ ಮಾಡ್ಕೊಂಡಿರ್ತೀನಿ. ಇನ್ನು ಅದನ್ನು ಈ ಥರ ಅಡುಗೆಗಳ್ಗೆ ಮಾಡಿದಾಗ, ತಿಂಡಿ ಮಾಡಿದಾಗ ಹಾಕಿ ಖಾಲಿ ಮಾಡ್ಕೊಂಬಿಡ್ತೀನಿ. ಇನ್ನು ನಾನ್ ವೆಜ್ ಮಾಡಿದಾಗಲೂ ಅಷ್ಟೇ, ಕಬಾಬ್ ಏನಾದರೂ ಮಾಡಿದ್ರೆ ಆದಷ್ಟು ಪೂರ್ತಿ ಪೂರ್ತಿ ಕಡಿಮೆ ಎಣ್ಣೆನೇ ಹಾಕ್ಕೊಳ್ತೀನಿ. ಒಂದು ಟೈಮಿಗೆ ಎಣ್ಣೆ ಸ್ವಲ್ಪ ಕಡಿಮೆ ಇದರಲ್ಲೇ ಮಾಡ್ಕೊಳ್ಳೋ ಥರ ಹಾಕ್ಕೊಂಬಿಡ್ತೀನಿ. ಅದನ್ನು ಮತ್ತೆ ರೀಯೂಸ್ ಮಾಡೋದಿಲ್ಲ, ಅದನ್ನ ಬಿಸಾಕ್ತೀನಿ ಕಬಾಬ್ ಎಣ್ಣೆ ಎಲ್ಲನ. ಸೊ ಹಂಗಾಗಿ ಅದೆಲ್ಲ ಜಾಸ್ತಿ ಯೂಸ್ ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಇನ್ನು ಮೊಟ್ಟೆ ಬಿರಿಯಾನಿ ಮಾಡೋದಕ್ಕೆಲ್ಲ ಫ್ರೈ ಮಾಡೋದಕ್ಕಿಟ್ಟು ಅದಾದಮೇಲೆ ಇನ್ನೊಂದು ಸೈಡು ಮೊಟ್ಟೆ ಕೂಡ ಫ್ರೈ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಈ ಥರ ಮಾಡಿಕೊಂಡ್ರೆ ಸ್ವಲ್ಪ ಅದು ಮೊಟ್ಟೆ ಬಿಚ್ಕೊಳ್ಳೋದಿಲ್ಲ, ಮತ್ತು ಇದು ಕೂಡ ಮೇಲ್ಗಡೆ ಕೋಟಿಂಗ್ ಕೂಡ ಚೆನ್ನಾಗಿ ಬರುತ್ತೆ. ಹಂಗಾಗಿ ಈ ಥರ ಸ್ವಲ್ಪ ಫ್ರೈ ಮಾಡ್ಕೊಂಬಿಡ್ತೀನಿ. ಪೆಪ್ಪರ್ ಪೌಡರು, ಖಾರದ ಪುಡಿ, ಗರಂ ಮಸಾಲ, ಉಪ್ಪು, ಅಡುಗೆ ಅರಿಶಿನ ಇಷ್ಟ ಹಾಕ್ಕೊಂಡು ಫ್ರೈ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಈ ಸಲ ಉಪ್ಪು ಮತ್ತು ಖಾರದ ಪುಡಿ ಮತ್ತು ಅಡುಗೆ ಅರಿಶಿನ ಮೂರನ್ನೇ ಯೂಸ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಪೆಪ್ಪರ್ ಪೌಡರ್ ಎಲ್ಲ ಖಾಲಿಯಾಗಿತ್ತು, ಹಂಗಾಗಿ ಇರೋ ಅಷ್ಟನ್ನು ಯೂಸ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಇನ್ನು ಮೊಟ್ಟೆ ಫ್ರೈ ಮಾಡಿ ಇನ್ನು ಮೊಟ್ಟೆ ಬಿರಿಯಾನಿ ಮಾಡೋದಕ್ಕೆ ಹಾಕಿ ಅದಾದಮೇಲೆ ಇವಾಗ ಪಾಪುಂಗೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಆಮ್ಲೆಟ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ಕೊಡ್ತಾಯಿದ್ದೀನಿ. ಸ್ವಲ್ಪ ಇದನ್ನೆಲ್ಲ ಮಸಾಲೆ ಎಲ್ಲ ಇತ್ತಲ್ಲ, ಹಂಗಾಗಿ ಅದರಲ್ಲೇ ಸ್ವಲ್ಪ ಚೆನ್ನಾಗಿ ಕೋಟಿಂಗ್ ಕೊಟ್ಕೊಳ್ತಾ ಇದ್ದೀನಿ. ಅವನಿಗೆ ಏನು ಈರುಳ್ಳಿ ಎಲ್ಲ ಬಳಸದೆ ಮಾಡಿದ್ರೆ ತುಂಬ ಇಷ್ಟಪಟ್ಟು ತಿಂತಾನೆ, ಹಂಗಾಗಿ. ಇನ್ನು ಅದಾದಮೇಲೆ ಇನ್ನು ಮೊಟ್ಟೆ ಬಿರಿಯಾನಿ ಮಾಡೋದಕ್ಕೆ ಸ್ವಲ್ಪ ಮಸಾಲೆ ಎಲ್ಲ ಕಡಿಮೆನೇ ಹಾಕ್ಕೊಂಡು ಮಾಡ್ಕೊಂಡಿದ್ದೆ. ನಮ್ಮ ಮನೆಯವರು ಯಾಕೋ ಸ್ವಲ್ಪ ಗ್ಯಾಸ್ಟ್ರಿಕ್ ಥರ ಅನ್ನಿಸ್ತೈತೆ, ಬೇಡ ಅಂತ ಅಂತಾಯಿದ್ರು. ಇಲ್ಲ ಮಸಾಲೆ ಎಲ್ಲ ಕಡಿಮೆ ಹಾಕ್ಬಿಟ್ಟು ಮಾಡಿಕೊಡ್ತೀನಿ ಬಿಡು ಅಂತ ಹೇಳಿದೆ. ಹಾಗಾಗಿ ಆದಷ್ಟನ್ನು ಕಡಿಮೆ ಹಾಕ್ಕೊಂಡೆ ಮಸಾಲೆ ಮಾಡ್ಕೊಂಡಿದ್ದೆ, ಚೆನ್ನಾಗಿ ಬಂದಿತ್ತು. ಇನ್ನು ಅದಾದಮೇಲೆ ಸ್ವಲ್ಪ ಸಂಜೆ ಹೊರಗಡೆ ಹೋಗಿದ್ದಾಗ ತರಕಾರಿ ಎಲ್ಲ ತೊಗೊಂಬಂದ್ವು, ಅಲ್ಲೇ ಇಟ್ಟಿದ್ದೆ. ಸ್ವಲ್ಪ ಎಲ್ಲ ತೊಳೆದು ಎತ್ತಿಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಹಾಗಾಗಿ ಸ್ವಲ್ಪ ಫ್ರಿಜ್ಜಿಗೆಲ್ಲ ಏನು ಜೋಡಿಸ್ಕೊಂಡಿರಲಿಲ್ಲ, ಅಲ್ಲೇ ಎತ್ತಿಟ್ಕೊಂಡು ಇರಲಿ, ಆಮೇಲೆ ಲಾಸ್ಟಿಗೆ ಅಡುಗೆ ಎಲ್ಲ ಆದಮೇಲೆ ತೊಳೆದು ಜೋಡಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅದು ಕೂಡ ಎತ್ಕೊಬರ್ತಾಯಿದ್ದೀನಿ. ಇದರಲ್ಲೆಲ್ಲನ ಜಿಪ್ಟಾದಲ್ಲೆಲ್ಲ ಬುಕ್ ಮಾಡಿದ್ರೆ ಆನ್ಲೈನಲ್ಲೆಲ್ಲನ ಸ್ವಲ್ಪ ಚೆನ್ನಾಗಿರೋದು ಬರುತ್ತೆ. ಇಲ್ಲಿ ಲೋಕಲಲ್ಲೆಲ್ಲ ತೊಗೊಳ್ತೀವಿ ಅಂತ ಅಂದರೆ ಸ್ವಲ್ಪ ಮಣ್ಣು ಮಣ್ಣಿರೋ ಥರ ಕೊತ್ತಂಬರಿ ಸೊಪ್ಪು ಇದು ಎಲ್ಲನ ಮೆಣಸಿನ್ಕಾಯಿ ಎಲ್ಲ ತೊಗೊಂಬಂದು ಕೊಡ್ತಾರೆ. ಯಾಕಂದರೆ ಗಾಡಿಗಳಲ್ಲಿ ಬರೋ ಅಂಥವ್ರು ಎಲ್ಲ ಕಡೆ ಓಡಾಡಿಕೊಂಡು ಸಂಜೆ ಮೇಲೆ ತರಕಾರಿ ಬಂದರೆ ಸ್ವಲ್ಪ ಎಲ್ಲ ಕಡೆಯೂ ಓಡಾಡ್ಕೊಂಡು ಬಂದಿರ್ತಾರೆ, ಲಾಸ್ಟಿಗೆ ಇರೋದನ್ನ ತೊಗೊಂಬಂದಿರ್ತಾರೆ. ಸೊ ಹಂಗಾಗಿ ಕೊತ್ತಂಬರಿ ಸೊಪ್ಪು ಅವ್ರ ಹತ್ರನೇ ತೊಗೊಂಡಿದ್ದೆ. ತರಕಾರಿ ಎಲ್ಲ ಸ್ವಲ್ಪ ತರಕಾರಿ ಅಂಗಡಿಗೆ ಹೋಗಿ ತೊಗೊಂಬಂದಿದ್ದೆ. ಕೊತ್ತಂಬರಿ ಸೊಪ್ಪು ಮತ್ತು ಹಸಿರು ಮೆಣಸಿನ್ಕಾಯಿ ಮಾತ್ರನ ಇಲ್ಲೇ ಲೋಕಲಲ್ಲಿ ತೊಗೊಂಡಿದ್ದೆ, ಗಾಡಿ ಅವ್ರ ಹತ್ರ ಬರೋರ ಹತ್ರನ. ಸೊ ಹಂಗಾಗಿ ತೊಳೆದಿಟ್ಕೊಳ್ಳೋಣ ಅಂತೇಳಿ ತೊಳೆದಿಟ್ಕೊತಾ ಇದ್ದೀನಿ. ಅದೆಲ್ಲ ಸ್ವಲ್ಪ ಮಣ್ಣು ಮಣ್ಣು ಥರ ಇರುತ್ತೆ, ಹಂಗಾಗಿ. ಇನ್ನು ಬೀಟ್ರೂಟು ಮತ್ತು ಕ್ಯಾರೆಟ್ ಕೂಡ ಸ್ವಲ್ಪ ತೊಳೆದ್ಬಿಟ್ಟು ಎತ್ತಿಟ್ಕೊತಾ ಇದ್ದೀನಿ. ಅದು ಕೂಡ ಸ್ವಲ್ಪ ಸ್ವಲ್ಪ ಮಣ್ಣು ಥರ ಅಂತ ಅನ್ನಿಸ್ತಾಯಿತ್ತು, ಹಾಗಾಗಿ. ಇನ್ನು ಕರ್ಬೇವಿನ ಸೊಪ್ಪು ಕೂಡ ತೊಗೊಂಬಂದಿದ್ದೆ. ಸ್ವಲ್ಪ ನನಗೆ ಆದಷ್ಟು ಅಡುಗೆಗಳಿಗೆ ಕರ್ಬೇವಿನ ಸೊಪ್ಪು ಒಗ್ಗರಣೆ ಹಾಕೋದಕ್ಕೆ ಇರಲೇಬೇಕು, ಹಾಗಾಗಿ ಸ್ವಲ್ಪ ಎಲ್ಲ ಸೋಸಿ ಎತ್ತಿಟ್ಕೊಳ್ತಾ ಇದ್ದೀನಿ. ಅದು ಕೂಡ ತೊಳೆದಿಡೋಣ ಅಂತ ಹೇಳ್ಬಿಟ್ಟು ಆದಷ್ಟು ಕರ್ಬೇವಿನ ಸೊಪ್ಪನ್ನ ತೊಳೆದು ಸ್ವಲ್ಪ ನೀರೆಲ್ಲ ಡ್ರೈ ಆದಮೇಲೆ ಅದನ್ನು ಎತ್ತಿಟ್ಕೊತೀನಿ. ಯಾಕಂತಂದರೆ ಡೈರೆಕ್ಟ್ ಯೂಸ್ ಮಾಡೋದ್ರಿಂದ ಅದೇನಾದರೂ ಸ್ವಲ್ಪ ಒಣಗ್ದಂಗಾದರೆ ಯೂಸ್ ಮಾಡೋದಕ್ಕೆ ಒಂಥರ ತೊಳೆಯೋದಕ್ಕೂ ಆಗೋದಿಲ್ಲ ಆ ಟೈಮಲ್ಲಿ, ಒಗ್ಗರಣೆ ಹಾಕೋ ಟೈಮಲ್ಲಿ. ಹಂಗಾಗಿ ತೊಳೆದು ಅದು ಕೂಡ ಎತ್ತಿಟ್ಕೊಂಬಿಡ್ತೀನಿ.
ಸೊ ಯೂಸ್ ಮಾಡ್ಬೇಕಾದ್ರೆ ಆರಾಮಾಗಿ ಯೂಸ್ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು. ಇನ್ನು ಸ್ವಲ್ಪ ಹಣ್ಣು ಕೂಡ ತೊಗೊಂಬಂದಿದ್ದೆ. ಮನೇಲಿ ಸ್ವಲ್ಪ ಹಣ್ಣಿತ್ತು, ಅದ್ರ ಜೊತೆಗೆ ಸ್ವಲ್ಪ ಬಾಳೆಹಣ್ಣು ಎಲ್ಲ ತೊಗೊಂಬಂದ್ವಿ, ನಮ್ಮ ಮನೆಯವರು ತಿಂತಾರೆ ಅಂತ ಹೇಳ್ಬಿಟ್ಟು. ಇನ್ನು ನನ್ನ ಮೈದ್ನ ನನ್ನ ತಮ್ಮ ಕೂಡ ಇದ್ದಾರಲ್ಲ, ಅವ್ರಿಗೂ ಸ್ವಲ್ಪ ಏನಾದರೂ ಮನೇಲಿದ್ದಾಗ ತಿನ್ಕೊತಾರೆ ಅಂತ ಹೇಳಿ ತೊಗೊಂಬಂದಿದ್ದೆ. ಇನ್ನು ಅದಾದಮೇಲೆ ಟೊಮೊಟೊ ಕೂಡ ತೊಳೆದು ಎತ್ತಿಡ್ತಾಯಿದ್ದೀನಿ. ಇನ್ನು ಅದಾದಮೇಲೆ ಸ್ವಲ್ಪ ಅದೆಲ್ಲ ಕವರ್ಸ್ನೆಲ್ಲ ಎತ್ತಿ ಬಿಸಾಕಿ, ಅದಾದಮೇಲೆ ಕ್ಯಾರೆಟೆಲ್ಲ ತೊಳೆದು ಇಟ್ಟಿದ್ನಲ್ಲ, ಪಾಪು ತಿಂತೀನಿ ಅಂತ ಹೇಳ್ತಿದ್ದ, ಹಂಗಾಗಿ ಅದು ಕೂಡ ತೊಳೆದು ಕಟ್ ಮಾಡಿ ಕೊಡ್ತಾಯಿದ್ದೆ ಅವನಿಗೆ. ಅವ್ನು ಫುಲ್ ಬೇಡಮ್ಮ ಅರ್ಧ ಕೊಡು ಅಂತ ಹೇಳ್ತಿದ್ದ. ಇನ್ನು ಅರ್ಧ ಇನ್ನೇನು ಎತ್ತಿಡೋಣ ಅಂತ ಹೇಳ್ಬಿಟ್ಟು ಅದು ಕೂಡ ನಾನೊಂದು ಅರ್ಧ ಕ್ಯಾರೆಟ್ ತಿಂದು ಅವನಿಗೂ ಒಂದು ಅರ್ಧ ಕ್ಯಾರೆಟ್ ಕೊಟ್ಟಿದ್ದೆ. ಆಲ್ಮೋಸ್ಟ್ ನಮ್ಮ ಮನೇಲಿ ಕ್ಯಾರೆಟು ಮತ್ತು ಬೀಟ್ರೋಟ್ ಇವೆರಡನ್ನ, ಬೀಟ್ರೋಟ್ ಅಂತೂ ಪಲ್ಯ ಮಾಡ್ತೀನಿ ತಂದಾಗೆಲ್ಲ, ಬಟ್ ಕ್ಯಾರೆಟ್ ಫುಲ್ ತಿಂದೇ ಖಾಲಿ ಮಾಡ್ತೀವಿ ಇಬ್ಬರೂ. ಅಡುಗೆಗೆಲ್ಲ ಅಷ್ಟೊಂದೇನು ಬಳಸೋದೇ ಇಲ್ಲ, ಅಡುಗೆಗೆ ಬಳಸೋದೇ ಕಡಿಮೆ ಕ್ಯಾರೆಟ್ನ, ಹಾಗೆ ಹಸಿದೆ ತಿಂದು ಖಾಲಿ ಆಗುತ್ತೆ. ಪಾಪು ಇಷ್ಟಪಟ್ಟು ತಿಂತಾನೆ ಹಂಗಾಗಿ. ಇನ್ನು ಕೊತ್ತಂಬರಿ ಸೊಪ್ಪು ಕೂಡ ಸೋಸಿ ಎತ್ತಿಟ್ಕೊತಾ ಇದ್ದೀನಿ. ಇದನ್ನೇನು ತೊಳಿಲಿಲ್ಲ, ಯಾಕಂತಂದರೆ ಒಂದಿನ ಎರಡು ದಿನಕ್ಕಾಗುತ್ತೆ ಅಷ್ಟೇ ಇದು ಕೊತ್ತಂಬರಿ ಸೊಪ್ಪು, ಜಾಸ್ತಿ ದಿನ ಏನು ಯೂಸ್ ಮಾಡೋದಿಲ್ಲ, ಫ್ರಿಜ್ಜಲ್ಲಿ ಇಡೋದ್ರಿಂದ ಫ್ರೆಶ್ ಆಗಿರುತ್ತೆ. ಹಾಗಾಗಿ ಹಂಗೆ ತೊಳೆದು ಹಂಗೆ ಹಚ್ಬಿಟ್ಟು ಹಾಕೋಣ ಅಂತ ಹೇಳ್ಬಿಟ್ಟು ಎತ್ತಿಡ್ತಾಯಿದ್ದೀನಿ. ಸ್ವಲ್ಪ ತೊಳೆದು ಒಣಗಿಸಿ ಎತ್ತಿಡಬೇಕು, ಇಲ್ಲಾಂದರೆ ತೊಳೆದು ಹಂಗೆ ಇಟ್ಟರೆ ಎಲ್ಲ ಫುಲ್ಲು ಕೊಳ್ತೋದಂಗೆ ಆಗ್ಬಿಡುತ್ತೆ. ಹಂಗಾಗಿ ಇನ್ನು ಅದಾದಮೇಲೆ ಕೊತ್ತಂಬರಿ ಸೊಪ್ಪೆಲ್ಲ ಸೋಸಿ ಎತ್ತಿಟ್ಕೊಂಡು, ಇನ್ನು ಟೊಮೊಟೊ, ಇದು ಮೆಣಸಿನ್ಕಾಯಿ ಮತ್ತು ಕರ್ಬೇವಿನ ಸೊಪ್ಪೆಲ್ಲ ಹಂಗೆ ಬಿಟ್ಟಿದ್ದೆ, ಬೆಳಗ್ಗೆ ಎತ್ತಿಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ನೀರೆಲ್ಲ ಸೋದಿಸ್ಕೊಳ್ಳಿ ಅಂತ ಹೇಳಿ. ಇನ್ನು ಅದಾದಮೇಲೆ ಮೊಟ್ಟೆ ಬಿರಿಯಾನಿ ಕೂಡ ರೆಡಿ ಆಗಿತ್ತು. ಇನ್ನು ಸ್ವಲ್ಪ ಮೊಸರು ಬಜ್ಜಿ ಕೂಡ ಮಾಡ್ಕೊಂಡಿದ್ದೆ. ಸ್ವಲ್ಪ ಮೊಸರು ಬಜ್ಜಿ ನೈಟ್ ಹೊತ್ತು ಚಟ್ನಿ ಎಲ್ಲ ಮಾಡೋದಿಲ್ಲ, ಮೊಸರು ಬಜ್ಜಿ ಮಾಡ್ಕೊಳ್ತೀನಿ. ಬೆಳಗ್ಗೆ ಟೈಮ್ ಮಾಡಿದ್ರೆ ಸ್ವಲ್ಪ ಚಟ್ನಿನೂ ಕೂಡ ಮಾಡ್ಕೊಳ್ತೀನಿ, ಯಾಕಂತಂದರೆ ನೈಟು ಸ್ವಲ್ಪ ಡೈಜೆಸ್ಟ್ ಆಗೋಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಮೊಸರಲ್ಲೇ ತಿನ್ಕೊತೀವಿ. ಇನ್ನು ಅದನ್ನು ನಮ್ಮ ಮನೆಯವ್ರು ಕೂಡ ಬಡಿಸೋಣ ಅಂತ ಹೇಳ್ಬಿಟ್ಟು ಬಡಿಸ್ತಾ ಇದ್ದೆ. ಅವ್ನ ಪಾಪು ನಾನೇ ತೊಗೊಂಡೋಗಿ ಕೊಡ್ತೀನಮ್ಮ ಅಂತ ಹೇಳ್ತಾ ಇದ್ದ. ಹಾಗಾಗಿ ನೀನು ಎತ್ತಾಕ್ಬಿಡ್ತೀಯ ಆದ್ರೂ ಕೇಳ್ತಾ ಇರಲಿಲ್ಲ. ಇಲ್ಲ ಬಿಡು ಬಿಡು ನಾನು ತಗೊಂಡೋಗಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ತೊಗೊಂಡೋಗ್ತಾ ಇದ್ದಾನೆ. ಇನ್ನು ನನಗೂ ಕೂಡ ಮೊಟ್ಟೆ ಬಿರಿಯಾನಿ ಹಾಕ್ಕೊಂಡು ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಹೋಗಿ ಕುತ್ಕೊಂಡು ಊಟ ಮಾಡಿದ್ವಿ. ಪಾಪು ಕೂಡ ಸಪ್ರೇಟ್ ಹಾಕ್ಕೊಟ್ಟಿದ್ದೆ, ಸ್ವಲ್ಪ ಅವನು ತಿನ್ನೋದು ಕಲ್ತ್ಕೊಳ್ಳಿ ಅಂತ ಹೇಳ್ಬಿಟ್ಟು ಹಾಕ್ಕೊಡ್ತಾಯಿದ್ದೀನಿ. ಸ್ವಲ್ಪ ನಾವು ತಿನ್ನೋವರೆಗೂ ಸ್ವಲ್ಪ ಸ್ವಲ್ಪ ಜಾಸ್ತಿ ಮಾತೇ ಆಡ್ತಿರ್ತಾನೆ, ತಿನ್ನೋದೇ ಇಲ್ಲ. ನಮ್ಮ ಜೊತೆ ಸ್ವಲ್ಪ ಹಾಕ್ಕೊಟ್ಟಿರ್ತೀನಿ ಆದಷ್ಟು ತಿನ್ನೋದು ಅವನು ಕಲ್ತ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಇನ್ನು ಊಟ ಎಲ್ಲ ಮುಗಿಸ್ಕೊಂಡು ಆದಮೇಲೆ ಸ್ವಲ್ಪ ನಾನ್ ವೆಜ್ ಮಾಡಿದಾಗೆಲ್ಲ ಆಲ್ಮೋಸ್ಟು ಮನೆ ಒರೆಸಿ ನೀಟ್ ಮಾಡಿ ಇಡ್ತೀನಿ. ನನಗೆ ನೈಟ್ ಹೊತ್ತು ಸರಿಯಾಗಿ ಕನಸು ಸರಿಯಾಗಿ ಬಿಡಲ್ಲ ಅಂತ ಹೇಳ್ಬಿಟ್ಟು ಅಷ್ಟೇ. ಯಾಕಂತಂದರೆ ಸ್ವಲ್ಪ ಭಯ ಪಡ್ತಾ ಇರ್ತೀನಿ, ಸ್ವಲ್ಪ ಸೆನ್ಸಿಟಿವ್ ಇರೋದ್ರಿಂದ ಏನಾದರೂ ಸ್ವಲ್ಪ ಕೆಟ್ಟ ಕನಸೆಲ್ಲ ಬಿದ್ದರೆ ಭಯ ಬೀಳ್ತಾ ಇರ್ತೀನಿ. ಹಂಗಾಗಿ ಆದಷ್ಟು ಮನೆ ಕ್ಲೀನಾಗಿ ಇಟ್ಬಿಟ್ಟೆ ಮಲ್ಕೊಳ್ತೀನಿ. ಹಂಗಾಗಿ ಈ ಮೊಟ್ಟೆ ಬಿರಿಯಾನಿ ಎಲ್ಲ ಮಾಡಿದ್ವಲ್ಲ, ಹಂಗಾಗಿ ಹಾಲಲ್ಲೇ ಕುತ್ಕೊಂಡು ಊಟ ಮಾಡಿದ್ವಿ. ಇನ್ನು ಹಾಲೆಲ್ಲ ಒರೆಸ್ತಾ ಇದ್ದೀನಿ ಹೆಂಗೂ.
ಇನ್ನು ರೂಮು ಕೂಡ ಒರೆಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅದು ಕೂಡ ಒರೆಸ್ಕೊಂಡೆ. ಸ್ವಲ್ಪ ಆದಷ್ಟು ನೀಟಾಗಿಟ್ಟು ಮಲ್ಕೊಂಡ್ರೆ ನನಗೂ ಕೂಡ ಒಂಥರ ಸಮಾಧಾನ ಅಂತ ಅನಿಸುತ್ತೆ, ಯಾವುದೂ ಟೆನ್ಷನ್ ಇರೋದಿಲ್ಲ. ಇಲ್ಲಾಂದರೆ ನೈಟ್ ಏನಾದರೂ ಸ್ವಲ್ಪ ಸಿಂಕಾದರೆ ಎಲ್ಲ ಗಲೀಜು ಮಾಡಿ ಹಾಲಲ್ಲೆಲ್ಲ ಹಂಗೆ ಬಿಸಾಕಿ ಮಲ್ಕೊಂಡ್ರೆ ನನಗೆ ಒಂಥರ ಭಯ ಭಯ ಅನ್ನಿಸ್ತಾ ಇರ್ತೈತೆ,
ಯಜಮಾನ್ರೆ,
ಯಜಮಾನ ನೋಡ.
ನೈಟ್ ಏನು ಕೆಟ್ಟ ಕನ್ಸು ಬೀಳುತ್ತಪ್ಪ ಅಂತನ.
ಯಜಮಾನ ಇಲ್ಲಿ ನೋಡು.
ಯಜಮಾನ ನೋಡು. ಯಜಮಾನ, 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 ಯಜಮಾನ. ಏಯ್.
ಹಿಂಗೆ ವಿಟ್ರಿಫೋಸ್.
Beautiful.
ಅವನು ವಿಡಿಯೋ ಮಾಡೋ ಟೈಮಲ್ಲಿ ಬಟ್ಟೆ ಹಾಕೊಂಡಿರಲಿಲ್ಲ. ಸುಮ್ಮನೆ ಏನೋ ಒಂದು ವಿಡಿಯೋ ಮಾಡೋಣ ಅಂತ ಹೋದೆ, ಒಂದು ಫೋಟೋ ತಗೊಳ್ಳೋಣ ಅಂತ ಹೇಳ್ಬಿಟ್ಟು, ಒಂದು ಮೆಮೊರಿಗಿರುತ್ತೆ ಅಂತ ಹೇಳ್ಬಿಟ್ಟು. ಅವನು ಏನೇನೋ ಮಾತಾಡ್ತಿದ್ದ, ಹಂಗಾಗಿ ವಿಡಿಯೋ ರೆಕಾರ್ಡ್ ಮಾಡ್ಕೊಂಡಿದ್ದೆ. ಸೊ ಬಟ್ಟೆ ಹಾಕಿರ್ಲಿಲ್ವಲ್ಲ, ಹಂಗಾಗಿ ಇಮೋಜಿ ಹಾಕಿದ್ದೀನಲ್ಲಿ. ಇನ್ನು ಅದಾದಮೇಲೆ ಸುಮಾರಾಗಲೇ 11:30 ಮೇಲೇ ಆಗಿತ್ತು. ಅವನಿಗೆ ನಿದ್ದೆ ಬರ್ತಾ ಇರಲಿಲ್ಲ, ಆಚೆ ಹೋಗೋಣಮ್ಮ ಅಂತ ಅಂತಿದ್ದ. ಸ್ವಲ್ಪ ಹೊತ್ತು ಆಟಾಡಿಸಿ ಅದಾದಮೇಲೆ ಮಲಗಿಸ್ದೆ. ನಿದ್ದೆ ಮಾಡದೇ ಇರೋ ಟೈಮಲ್ಲಿ ಮಧ್ಯಾಹ್ನ ಸ್ವಲ್ಪ ಜಾಸ್ತಿ ನಿದ್ದೆ ಮಾಡಿದ್ದ ಅಂದರೆ ಲೇಟಾಗಿ ಮಲಗ್ತಾನೆ. ಆ ಟೈಮಲ್ಲಿ ನಾವೇ ಸಮಾಧಾನವಾಗಿ ಅವನ್ನ ಹೇಳ್ಬಿಟ್ಟು ಮಲಗಿಸ್ಬೇಕು. ಸುಮಾರು ಒಂದು 12 ಗಂಟೆ 12:30 ಮೇಲೆ ಮಲ್ಕೊಂಡ. ಇನ್ನು ಅವನು ಮಲಗಿಸಿ ನಾನು ಕೂಡ ಮಲ್ಕೊಂಡೆ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ಅವರು ಕೂಡ ವಿಡಿಯೋ ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ. ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ. Take care, thank you.